ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಮತ್ತು ಓದೋದು ಅಂತ ತಿಳ್ಕೊಳ್ಳೋಣ. ಇಮ್ಮಡಿ, ಈ ಮಾಗೆ ಮಾವತ್ತು ಡಾಗುಡಿಸು ಡಿ, ಇಮ್ಮಡಿ. E double M A D I, Immadi. Next ಕಷ್ಟ ಸಹಿಷ್ಣು. ಕ ಷ್ಟ ಸ ಹಿ ಷ್ಣು, ಕಷ್ಟ ಸಹಿಷ್ಣು. K A S H T A S A H I S H N U, ಕಷ್ಟ ಸಹಿಷ್ಣು. ನೆಕ್ಸ್ಟ್ ವರ್ಡ್ ಶುಶ್ರೂಷೆ. ಶು ಶುಗೆ ರಾವತ್ತು ಶೆ, ಶುಶ್ರೂಷೆ. S H U S H R U S H E, ಶುಶ್ರೂಷೆ. ಮೋಸ್ಟ್ಲಿ ಶಾಕ್ಷರಗಳನ್ನ ಮಾತ್ರ ಬಳಸಿ ಬರೆಯುವಂತಹ ಪದ ಅಂದರೆ ಇದೊಂದೇ ಅನಿಸುತ್ತೆ. ನೆಕ್ಸ್ಟ್ ಸೌಕರ್ಯ. ಸೌ ಕಾಪದ್ದು ಯಾಗೆ ಅರ್ಕಾವತ್ತು, ಸೌಕರ್ಯ. ಎಸ್ ಓ ಯು ಸೌ ಕೆ ಎ ಕ. ಇಲ್ಲಿ ಅರ್ಕವತ್ತ ನಾವು ಮೊದಲು ಪ್ರೊನೌನ್ಸ್ ಮಾಡ್ತೀವಿ, ಸೌಕರ್ಯ. ಹಿಂದಿನ ಲೆಟರ್ನ ನಂತರ ಪ್ರೊನೌನ್ಸ್ ಮಾಡ್ತೀವಿ. ಹಾಗಾಗಿ ಅರ್ಕವತ್ಗೆ ಆರ್, ಯಾಗೆ ವೈ ಎ, ಸೌಕರ್ಯ. ನೆಕ್ಸ್ಟ್ ತೀರ್ಮಾನ. ತೀರ್ಮಾನ ಅಂತ ಹೇಳಿಲ್ಲ, ತೀರ್ಮಾನ. ಸೊ ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘ ಬರಿಬೇಕು. ಮಾ ಎಳ್ಳಿ ಮಾ ಅರ್ಕಾವತ್ತು ನ, ತೀರ್ಮಾನ. T double E R M A N A, ತೀರ್ಮಾನ. ನೆಕ್ಸ್ಟ್ ಆತ್ಮಶೋಧನೆ. ಆ ತಾಗೆ ಮಾವತ್ತು ಶೋ ಧ ನೆ, ಆತ್ಮ ಶೋಧನೆ. ಇಲ್ಲಿ ಮಹಾಪ್ರಾಣ ಧಾನೆ ಬರಿಬೇಕು. ಹಾಗೆಯೇ ತ್ಮ, ಫಸ್ಟ್ ತ್ ಸೌಂಡ್ ಬರುತ್ತೆ, ಹಾಗಾಗಿ ಟಿ, ನಂತರ ಮ sound M A, S H O show, D H A ಧ, ಆತ್ಮ ಶೋಧನೆ, N E. Next ಪ್ರವೃತ್ತಿ, ಪಾಗೆ ರಾವತ್ತು, ವಾಗೆ ವಾಟರ್ ಸುಳ್ಳಿ, ತಿ ಬರೆದು ತಾವತ್ತು, ಪ್ರವೃತ್ತಿ. P R A ಪ್ರ ವೃ, V R you, ತಿಗೆ double T I, ಪ್ರವೃತ್ತಿ. ನೆಕ್ಸ್ಟ್ ವೃದ್ಧಿಗೊಳಿಸು, ವಾಗೆ ಒಟ್ಟು ಸುಳ್ಳಿ, ದಿಗೆ ದಾವತ್ತು, ಗೋ ಳಿ ಸಾಕೊಂಬು ಸು, ವೃದ್ಧಿಗೊಳಿಸು. V R U double D H I, ವೃದ್ಧಿ ಗೋ ಳಿ ಸು, ವೃದ್ಧಿಗೊಳಿಸು. ನೆಕ್ಸ್ಟ್ ಕಲ್ಯಾಣೋತ್ಸವ, ಕ ಲ್ಯ. ನಿಮಗೆ ಡೌಟ್ ಬರ್ಬೋದು, ಯಾವುದನ್ನು ನಾವು ಪೂರ್ತಿ ಅಕ್ಷರ ಬರಿಬೇಕು, ಯಾವುದನ್ನು ಒತ್ತಕ್ಷರವಾಗಿ ಬರಿಬೇಕು, ಒತ್ತನ್ನ ಕೊಡಬೇಕು ಅಂತ. ಸೊ ನಾವು ಮೊದಲು ಪ್ರೊನೌನ್ಸ್ ಮಾಡೋದನ್ನ ಪೂರ್ತಿ ಅಕ್ಷರ ಬರೆದು ನಂತರ ಏನು ಸೌಂಡ್ ಬರುತ್ತೆ ಅದನ್ನು ಒತ್ತಾಗಿ ಬರಿಬೇಕು. ಸೊ ಕಲ್ಯಾ, ಫಸ್ಟ್ ಲ್ ಸೌಂಡ್ ಬರುತ್ತೆ, ಹಾಗಾಗಿ ಲಾ, ಆ ನಂತರ ಯಾ ಸೌಂಡ್ ಬರುತ್ತೆ, ಅದನ್ನು ಒತ್ತಕ್ಷರವಾಗಿ ಬರೆಯೋಣ. ಕಲ್ಯಾಣೋ, ಇಲ್ಲಿ ನಾಲ್ಗೆನ ಮಡಚಿ ನೋ ಅಂತ ಹೇಳಿರೋದ್ರಿಂದ ಈ ನೋ ಅಕ್ಷರನೇ ಬರಿಬೇಕು. ನೋ ಅಕ್ಷರ ಬರೆದ್ರೆ ಕಲ್ಯಾಣೋತ್ಸವ ಅಂತ ಹೇಳಿಲ್ಲ, ಹಾಗಾಗಿ ಇದು ತಪ್ಪು. ಈ ಅಕ್ಷರ ನೋ ಅಕ್ಷರನೇ ಬರಿಬೇಕು. ನೀವು ಪ್ರೊನೌನ್ಸಿಯೇಷನ್ ಮೂಲಕನೇ ತಿಳ್ಕೋಬೇಕು, ಯಾವ ನಾ ಬರಿಬೇಕು, ಯಾವುದ್ರಲ್ಲಿ ಯಾವ ಕಡೆ ನಾ ಬರಿಬೇಕು ಅಂತ ತಿಳ್ಕೋಬೇಕು. ಕೆ ಎ ಕ, ಎಲ್ ವೈ ಎ ಲ್ಯ, ನೋಗೆ ಎನ್ ಓ ಸ, T S A. First ತ್ ಸೌಂಡ್ ಬರುತ್ತೆ, ಹಾಗಾಗಿ T. Next S A sound ಬರುತ್ತೆ, ಎಸ್ ಸೌಂಡ್ ಬರುತ್ತೆ, ಹಾಗಾಗಿ ಎಸ್ ಸ ಆ, ಕೊನೆಯಲ್ಲಿ ಆ ಸೌಂಡ್, ಅದಕ್ಕೆ ಎ. ವಾಗೆ ವಿ ಎ, ಕಲ್ಯಾಣೋತ್ಸವ. ನೆಕ್ಸ್ಟ್ ಕಲ್ಪವೃಕ್ಷ, ಕ ಲ್ಪ. ಸೊ ಫಸ್ಟ್ ಲ್ ಸೌಂಡ್ ಬಂತು, ಹಾಗಾಗಿ ಪೂರ್ತಿಯಾಗಿ ಲಾಕ್ಷಣ ಬರೆದು ನೆಕ್ಸ್ಟ್ ಪ, ಪಾವತ್ತು ಕಲ್ಪ ವೃ ವಾ ಬರೆದು ಒಟ್ರು ಸುಳ್ಳಿ ಕ್ಷ, ಕಲ್ಪವೃಕ್ಷ. KALPA, ವೃಗೆ VRU, ಕ್ಷಗೆ KSHA, KALPARUKSHA, ಕಲ್ಪವೃಕ್ಷ. ನೆಕ್ಸ್ಟ್ ಗೃಹ ವೈದ್ಯ. ಗ ಬರೆದು ಒಟ್ಟು ಸುಳ್ಳಿ ಹ, ವೈ ವೇ ಬರೆದು 50, the ಬರೆದು ಯಾವತ್ತು. ಗೃಹ ವೈದ್ಯ, GRUHAVAIDYA, ಗೃಹ ವೈದ್ಯ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಶಾಸ್ತ್ರೀಯ, ಶ ಇಲ್ಲಿ ಶ, ಸಿ ತಾವತ್ತು ರಾವತ್ತು, ಶಾಸ್ತ್ರೀ. ಸೊ ಎರಡು ಒತ್ತಕ್ಷರಗಳು ಇದಕ್ಕಿದೆ, ಸಾರಿ ಎರಡು ಒತ್ತುಗಳಿದೆ ಈ ಅಕ್ಷರಕ್ಕೆ. ಶಾಸ್ ಸೌಂಡ್ ಬಂತು, ಹಾಗಾಗಿ ಸ ಅಕ್ಷರನ ಅಂದರೆ ಸಿ ಅಕ್ಷರನ ಪೂರ್ತಿಯಾಗಿ ಬರೆದು ಅದಕ್ಕೆ ತಾವತ್ತು ರಾವತ್ನ ಬರಿಬೇಕು. ಮತ್ತು ದೀರ್ಘವಾಗಿ ಉಚ್ಚರಿಸಿರೋದ್ರಿಂದ ದೀರ್ಘ ಬರಿಬೇಕು. ಯ ಶಾಸ್ತ್ರೀಯ, SHASTRIYA, ಶಾಸ್ತ್ರೀಯ. ನೆಕ್ಸ್ಟ್ ಕ್ಷೇತ್ರ, ಕ್ಷೇತ್ರ, KSHETRA, ಕ್ಷೇತ್ರ. ನೆಕ್ಸ್ಟ್ ನಿರೀಕ್ಷೆ, ನಿ ರಾಗುಡಿಸುರಿ ದೀರ್ಘ ಕ್ಷೇ, ನಿರೀಕ್ಷೆ, NIREE ಕ್ಷೇ. ಫಸ್ಟ್ ಕ ಸೌಂಡ್ಗೆ ಕೆ, ಶೇ ಬರುತ್ತೆ, ಶಗೆ SH, A ಸೌಂಡ್ಗೆ E, NIREEKSHE, ನಿರೀಕ್ಷೆ. ನೆಕ್ಸ್ಟ್ ರಾಮಸ್ವಾಮಿ, ರಾ ಇಲ್ಲಿ ರ, ಮ ಸ ಇಲ್ಲಿ ಸ, ವಾವತ್ತು ಮಾಗುಡಿಸು ಮಿ, ರಾಮಸ್ವಾಮಿ. ರಾಗೆ RA, ಮಾಗೆ MA, ಸ್ವ. ಸ್ವಾನ ಈಗ ನಾವು ಯಾವ್ಯಾವ ಲೆಟರ್ನ ಸ್ವಾಗೆ ಬರಿಬೇಕು ಅಂತ ತಿಳ್ಕೊಳ್ಳೋಣ. ಸ್ವಾನ ಫಸ್ಟು ಬಿಡಿಸಿ ಬರೆಯೋಣ. ಸ್ವಾನ ಬಿಡಿಸಿ ಬರೆದಾಗ ಸ್ ಪ್ಲಸ್ ವ ಪ್ಲಸ್ ಆ, ಈ ಮೂರು ಅಕ್ಷರ ಸೇರಿ ಸ್ವ ಆಗುತ್ತೆ. ಸಾರಿ, ಇದು ದೀರ್ಘ ಇರೋದ್ರಿಂದ ಅ ಅಲ್ಲ, ಆ. ಸ್ವ ಆಯಿತು. ಸ್ಗೆ ಎಸ್, ಗೆ ಯಾವ ಸೌಂಡು? ವಿ, ಆಗೆ A. So S V A ಏನಾಗುತ್ತೆ? ಸ್ವ ಆಗುತ್ತೆ. S V A ಸ್ವ, ಮಿಗೆ M I, R A M A S V A M I, Ramaswamy.